ಬೆಳಗಾವಿಯಲ್ಲಿ ಡಿಸಿಸಿ ಬ್ಯಾಂಕ್ ಚುನಾವಣೆ ಮುಗಿಯುತ್ತಿದ್ದಂತೆ ಈಗ ಬಿಜೆಪಿಯ ramesh katti ವಿರುದ್ಧ ದೊಡ್ಡ ಮಟ್ಟದ ಆಕ್ರೋಶ ಭುಗಿಲೆದ್ದಿದೆ. ಮತದಾನದ ಸಮಯದಲ್ಲೇ ವಾಲ್ಮೀಕಿ ಸಮುದಾಯದ ವಿರುದ್ಧ ಅಶ್ಲೀಲವಾಗಿ ಮಾತಾಡಿದ್ರು ಅನ್ನೋ ವಿಡಿಯೋ ವೈರಲ್ ಆಗಿದ್ದು, ಅದಕ್ಕಾಗಿ ವಿಷಾದ ಕೂಡ ವ್ಯಕ್ತಪಡಿಸಿದ್ರು. ಆದ್ರೂ ಕೂಡ ವಾಲ್ಮೀಕಿ ಸಮುದಾಯ ಈಗ ramesh katti ವಿರುದ್ಧ ರೊಚ್ಚಿಗೆದ್ದಿದೆ. ಬೆಳಗಾವಿಯಲ್ಲಿ ವಾಲ್ಮೀಕಿ ಸಮುದಾಯದವರು ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡಿದ್ದಾರೆ. ಟೈರ್ಗೆ ಬೆಂಕಿ ಹಚ್ಚಿ ramesh kattiಯವರ ಭಾವಚಿತ್ರಕ್ಕೆ ಚಪ್ಪಲಿ ಹಾರ ಹಾಕಿ ಅದನ್ನು ದಹನ ಮಾಡಿ ತಮ್ಮ ಆಕ್ರೋಶ ಹೊರಹಾಕಿದ್ರು. ಗೋಕಾಕ್, ಹುಕ್ಕೇರಿ, ಯಮಕನಮರಡಿ ಸೇರಿ ವಿವಿಧ ಕಡೆಯೂ ramesh katti ವಿರುದ್ಧ ಪ್ರತಿಭಟನೆ ನಡೆಸಲಾಗಿದೆ. ಅವರನ್ನು ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕು, ಇಲ್ಲದಿದ್ರೆ ಮುಂದೆ ಆಗುವ ಅನಾಹುತಕ್ಕೆ ಸರ್ಕಾರ ಮತ್ತು ಜಿಲ್ಲಾಡಳಿತವೇ ಹೊಣೆ ಆಗುತ್ತೆ ಎಂದು ಎಚ್ಚರಿಕೆ ನೀಡಿದ್ದಾರೆ.
ಕತ್ತಿಗೆ, ನೀಚ ramesh kattiಗೆ, ನಾಲಾಯಕ್ ramesh kattiಗೆ ಬೇಕು, ಬೇಕು, ಬೇಕು.
ಮತ್ತೊಂದು ಕಡೆ ದಲಿತ ಮುಖಂಡರು ಕೂಡ ಕತ್ತಿಗೆ ದೊಡ್ಡ ಮಟ್ಟದ ಎಚ್ಚರಿಕೆ ಕೊಟ್ಟಿದ್ದಾರೆ. ದಲಿತ ಸಮಾಜದ ವಿರುದ್ಧ ಹಗುರವಾಗಿ ಮಾತಾಡಿದ್ದಾರೆ. ನಿಂಗೆ ಮಾತ್ರ ಮೀಸೆ ಅಲ್ಲ, ನಮಗೂ ಮೀಸೆ ಇದೆ. ನಿಮ್ಮ ಮನೆಗೆ ಮುತ್ತಿಗೆ ಹಾಕ್ತೀವಿ, ನಿಮ್ಮ ಕ್ಷಮೆ ಬೇಕಾಗಿಲ್ಲ, ಬಂಧನ ಆಗ್ಲೇಬೇಕೆಂದು ಆಗ್ರಹಿಸಿದ್ರು.
ಮೂರ್ಖತನದ ಮಾತನಾಡಿದಂಥ ramesh katti ಅವರ ವಿರುದ್ಧ ಇವತ್ತು ನಮ್ಮ SC/ST ಸಮಾಜ ಇಡೀ ರಾಜ್ಯದ ಎಲ್ಲ ಮೂಲೆಗಳಲ್ಲೂ ಕೂಡ ಪ್ರತಿಭಟನೆಯನ್ನು ಮಾಡ್ತಿರುವಂಥದ್ದು. ಅವ ಭಾಳ ಹಗುರವಾಗಿ ಅವನಿಗೆ ಬಾಯಿಗೆ ಬಂದಂತೆ ನಮ್ಮ ಸಮಾಜದ SC/ST ಸಮಾಜದ ಕುರಿತು ಭಾಳ ಹಗುರವಾಗಿ ಮಾತಾಡಿದನು. ಹಾಗಾಗಿ ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಕೂಡಲೇ ಅವನನ್ನು ಬಂಧನ ಮಾಡಬೇಕು. ಈಗಾಗಲೇ ಹಲವಾರು ಸ್ಟೇಷನ್ಗಳಲ್ಲಿ ಅವನ ವಿರುದ್ಧ ಅಟ್ರಾಸಿಟಿ ಕೇಸ್ ಬುಕ್ ಆಗಿರೋದ್ರಿಂದ ಅವನು ಯಾವುದೇ ಮುಲಾಜಿಲ್ಲದೆ, ಯಾವುದೇ ರಾಜಕೀಯ ಒತ್ತಡಕ್ಕೆ ಮಣಿದನೆ ಅವನನ್ನು ಕೂಡಲೇ ಬಂಧನ ಮಾಡಬೇಕು. ಏನಾದರೂ ಅವನ ಬಂಧನ ಮಾಡಲೇ ಇಲ್ಲ ಅಂತಂದ್ರೆ ಮುಂದಿನ ಹೋರಾಟದ ರೂಪುರೇಷೆಗಳು ಬೇರೆ ಆಗಿರ್ತವೆ. ಆ ಹೋರಾಟದ ರೂಪುರೇಷೆಗಳಲ್ಲಿ ಏನಾದರೂ ಧ್ವಂಸಗಳಾದರೆ, ಏನಾದರೂ ಕೃತ್ಯಗಳಾದರೆ ಆ ಕೃತ್ಯಕ್ಕೆ ಸರ್ಕಾರನೇ ಹೊಣೆ ಆಗಬೇಕಾಗತ್ತೆ, ಜಿಲ್ಲಾ ಆಡಳಿತನ ಹೊಣೆ ಆಗಬೇಕಾಗುತ್ತೆ. ಹಾಗಾಗಿ ಕೂಡಲೇ ಆ ಒಂದು ಹೇಳಿಕೆಯನ್ನು ನೀಡಿರುವಂತಹ ramesh kattiಯನ್ನ, ಅವನ ಜೊತೆಯಲ್ಲಿ ಹಲವಾರು ರಾಜಕಾರಣಿಗಳಿದ್ದಾರೆ. ಲಕ್ಷ್ಮಣ್ ಸವದಿಯು ಕೂಡ ಅಲ್ಲಿದ್ದಾನೆ, ಮಹಾಂತೇಶ್ ದೊಡ್ಡಗೌಡವರು ಕೂಡ ಅಲ್ಲಿದ್ದಾರೆ. ಇವರೆಲ್ಲರೂ ಆ ಒಂದು ಜಾತಿಯ ನಿಂದನೆಯನ್ನ ಮಾಡುವಾಗ ತಾವೆಲ್ಲರೂ ಬಾಯಿ ಬಿಡ್ಕೊಂಡು ಹಂಗೆ ನೋಡ್ತಾ ಇದ್ದಾರೆ. ನಮ್ಮ ಸಮಾಜ ಇಡೀ ದೇಶಕ್ಕೆ, ವಿಶ್ವಕ್ಕೆ ಗೊತ್ತು. ಬ್ರಿಟಿಷರ್ ಕಾಲದಿಂದಲೂ ಕೂಡ ಸಮಾಜ ನೋಡಿರ್ಬೋದು ನೀವು. ಸಿಂಧೂರ್ ಲಕ್ಷ್ಮಣ್ ಆಗಿರ್ಬೋದು, ಮದಕರಿ ನಾಯಕರಾಗಿರ್ಬೋದು, ಹಲವಾರು ನಮ್ಮ ವೀರಶೂರರು ಆಳಿದಂಥ ನಾಡು. ಈ ನಾಡಿನಲ್ಲಿ ನಮ್ಮ ಸಮಾಜದ ಬಗ್ಗೆ ಇಷ್ಟೊಂದು ಕೀಳವಾಗಿ ಮಾತನಾಡುವಂತ ಇಂಥ ವ್ಯಕ್ತಿಗಳು ಇವರು ಯಾರೂ ಕೂಡ ಸಮಾಜವನ್ನ ಸುಧಾರಣೆ ಮಾಡ್ಲಿಕ್ಕೆ ಬಂದವರಲ್ಲ. ಮುಂದೆ ಒಂದು ಬಣ್ಣ, ಹಿಂದೊಂದು ಬಣ್ಣ. ಇತ್ತೀಚಿನ ಚುನಾವಣೆ ನೀವು ನೋಡಿರ್ಬೋದು, ಹುಕ್ಕೇರಿ ವಿದ್ಯುತ್ ಸಹಕಾರ ಸಂಘದ ಚುನಾವಣೆಯಲ್ಲಿ ಇವರು ಜಾತಿಯುತವಾಗಿ ರಾಜಕೀಯನ ಮಾಡಕ್ ಹೊರಟಂತ ಒಂದು ವ್ಯಕ್ತಿ. ಇವು ಯಾವ ಸಮಾಜನೂ ಕೂಡ ಸುಧಾರಣೆ ಮಾಡಿಲ್ಲ. ಇಂಥದನ್ನ ರಾಜಕೀಯ ಮಾಡೋದು ಬಿಟ್ಟು ಸಮಾಜದ ಒಡೆಯುವಂತ ಕೆಲಸವನ್ನ ಮಾಡುತ್ತಿರುವ ramesh kattiಗೆ ನಮ್ಮ ಎಲ್ಲ ರಾಜ್ಯದ ಸಮಾಜದ ಪರವಾಗಿ ಇವರಿಗೆ ಧಿಕ್ಕಾರವನ್ನು ಹೇಳ್ತೀವಿ. ನೀವು ಹಗುರವಾಗಿ ಮಾತಾಡೋದನ್ನು ನಿಲ್ಲಿಸಬೇಕು. ನೀವೇನಾದರೂ ಈ ರೀತಿ ನಮ್ಮ ಸಮಾಜದ ಬಗ್ಗೆ ಹಗುರವಾಗಿ ಮಾತಾಡುವುದಂತ ಮಾತುಗಳನ್ನು ನೀವೇನಾದರೂ ಮಾತಾಡ್ತಾ ಮುಂದೇನಾದರೂ ಹೋದ್ರೆ ನಾವು ನಿಮ್ಮ ಮನೆಗೆ ಮುತ್ತಿಗೆ ಹಾಕಲಿಕ್ಕೆ ತಯಾರಿದ್ದೀವಿ. ಮುಂದಿನ ಪರಿಣಾಮ ramesh katti ಅವರೇ, ನೀವು ಬಹಳಷ್ಟು ವಿಚಾರ ಮಾಡಿ ಬಹಳಷ್ಟು ಯೋಗ್ಯತೆಯಿಂದ ಮಾತಾಡಬೇಕು. ಏನಾದರೂ ನಾಲ್ಗೆ ಹೆರಿ ಬಿಟ್ಟರದೆ ಆದರೆ ನಾವು ಕೂಡ ಎಲ್ಲದಕ್ಕೆ ರೆಡಿದೀವಿ. ನಿನ್ನ ಹೊಟ್ಟೆ ಮೀಸಿ ಇಲ್ಲ, ನಮ್ಮೂನು ಕೂಡ ಮೀಸಿ ಇದಾವೆ, ನಾವು ಕೂಡ ಮೀಸಿ ತಿರುಗಲಿಕ್ಕೆ ರೆಡಿ ಆಗಿದ್ದೀವಿ. ನಿನ್ನ ಮೀಸಿ ಅಷ್ಟೇ ಇಲ್ಲ, ನಾವು ಕೂಡ ಮೀಸಿ ಹೊತ್ತು ಗಂಡಸರು. ನೀನು ಯಾವುದೇ ರೀತಿಯಿಂದ ಪದೇ ಪದೇ ಜಾತಿ ಬಗ್ಗೆ ಏನಾದರೂ ಹೇಳಿಕೆಯನ್ನು ನೀಡಿದರೆ ನಾವು ಇನ್ನು ಮೇಲೆ ಸುಮ್ಮನೆ ಇರಲ್ಲ. ನಾವೆಲ್ಲರೂ ಒಗ್ಗಟ್ಟಾಗಿ, ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ನಾವು ಬೀದಿಗಿಳಿದು ಹೋರಾಟ ಮಾಡಬೇಕಾಗುತ್ತೆ ಅಂತೇಳಿ ಎಚ್ಚರಿಕೆಯನ್ನ ಮಾತನ್ನು ತಮಗೆ ಹೇಳಲಿಕ್ಕೆ ಇಚ್ಛಿಸ್ತೀನಿ.
ಒಂದು ಮೊದಲಿಗೆ ಕ್ಷಮೆ ಎಲ್ಲರೂ ಕೂಡ ಕೇಳಿಬಿಡ್ತಾರೆ. ನಾನು ಮಾತಾಡ್ತೀನಿ ಕೇಳ್ತೀನಿ ಅನ್ನುವಂಥ ಸಹಜ. ನಮಗೆ ಯಾವುದೇ ಅವರ ಕ್ಷಮೆ ಬೇಕಾಗಿಲ್ಲ. ಅವ್ರು ಮಾಡಿರುವಂಥದ್ದು ಮಹಾ ಅಘೋರ ತಪ್ಪ. ಆ ತಪ್ಪಿಗೆ ತಕ್ಕ ಶಿಕ್ಷೆ ಆಗಲೇಬೇಕು, ಅವರನ್ನ ಕೂಡಲೇ ಅರೆಸ್ಟ್ ಮಾಡಲೇಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ.
ಸರ್, FIR ಮಾಡೋದು ಹಿಟ್ ಅಂಡ್ ರನ್ ಆಗುತ್ತೆ ಅಥವಾ ಎಲ್ಲ ಸಾಕ್ಷ್ಯಾಧಾರಗಳನ್ನ ಸರಿಯಾಗಿ ವ್ಯವಸ್ಥಿತವಾಗಿ ಮಾಡ್ತಿರೋ, ಇದು ಏನೋ ಹಿಟ್ ಅಂಡ್ ರನ್ ಅಂತ ಆ ಥರ ಪ್ರಕರಣ ಆಗುತ್ತೆ?
ಇದು ಹಿಟ್ ಅಂಡ್ ರನ್ ಆಗುವಂತ ಕೇಸಲ್ಲ. ಸ್ಪಷ್ಟವಾಗಿ, ಸರಳವಾಗಿ, ವಿರಳವಾಗಿ ramesh katti ಅವರ ಬಾಯಿಲಿಂದ ಬ್ಯಾಡರು ಸುಳಿ ಮಕ್ಕಳು ಅನ್ನುವಂಥ ಪದವನ್ನ ಯೂಸ್ ಮಾಡಿದ್ದಾರೆ ಅವರು. ನೋಡಿರ್ಬೋದು, ಮಾಧ್ಯಮದಲ್ಲಿ ಆಗಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ಆಗಿರ್ಬೋದು, ತಾವೆಲ್ಲರೂ ನೋಡಿದಿರಿ, ನಾವು ಕೂಡ ನೋಡಿದೀವಿ. ಅಲ್ಲಿ ಅಕ್ಕಪಕ್ಕದಲ್ಲಿರುವಂಥವ್ರು ಕೂಡ ನಮಗೆ ಹೇಳಿದ್ದಾರೆ, ಸಾಕ್ಷಿದಾರರು ಕೂಡ ಅಲ್ಲಿ ಇದ್ದಾರೆ. ಸ್ಪಷ್ಟವಾಗಿ ಅವ್ರ ಬಾಯಿಲಿಂದ ಬ್ಯಾಡರ್ ಸುಳಿ ಮಕ್ಕಳು ಅನ್ನುವಂಥ ಶಬ್ದವನ್ನು ಯೂಸ್ ಮಾಡಿದ್ದಾರೆ. ಆ ಶಬ್ದಕ್ಕೆ ಅವರಿಗೆ ಕಠಿಣ ಶಿಕ್ಷೆ ಆಗಲೇಬೇಕು.
ವ್ಯವಸ್ಥಿತವಾದ ಕಾನೂನು ಹೋರಾಟ ಮಾಡ್ಕೊಂತೀರ?
ಎಲ್ಲರೂ ಕೂಡ ನಾವು ವ್ಯವಸ್ಥಿತವಾದಂತಹ ಕಾನೂನು ಹೋರಾಟ ಮಾಡಲಿಕ್ಕೆ ಸಿದ್ದು, ಬೀದಿಗೆ ಇಳಿದು ಹೋರಾಟ ಮಾಡಲಿಕ್ಕೆ ನಾವು ಬದ್ಧರಾಗಿದ್ದೀವಿ.
ಈಗ FIR ಯಾರ ಹೆಸರು ಸೇರಿಸಿದ್ರಿ ನೀವು ಕೊಟ್ಟರೆ ದೂರು?
ನಾವು FIR ಅಲ್ಲಿ ramesh katti ಅವ್ರ ಮೇಲೆ ನಾವು ದೂರನ್ನು ದಾಖಲಿಸಿದ್ವಿ ನಿನ್ನೆ ರಾತ್ರಿ 7 ಗಂಟೆಗೆ ನಾವು ramesh katti ಅವ್ರ ಮೇಲೆ. ಯಾಕಂದ್ರೆ ಅಲ್ಲಿ ಸ್ಪಷ್ಟವಾಗಿ ತಾವೆಲ್ಲ ಗಮನಿಸ್ಬೋದು, ವಿಡಿಯೋದಲ್ಲಿ ramesh katti ಅವರು ಕೊಟ್ಟಂತ ಏನು ಅವಹೇಳನಕಾರಿ ಹೇಳಿಕೆ ಇಡೀ ಸಮುದಾಯವನ್ನು ಆಕ್ರೋಶಕ್ಕೀಡಾಗಿದೆ. ಮತ್ತು ಅವರ ಏನು ಕರಾಳ ಮುಖ, ಅವರ ಕರಾಳ ಮುಖವನ್ನು ಇಡೀ ರಾಜ್ಯದ ಜನತೆ ಮುಂದೆ ಬಿಚ್ಚಿಟ್ಟಿದ್ದಾರೆ. ಈ ಪ್ರಕರಣದಿಂದಾಗಿ ಇಡೀ ನಿನ್ನೆ ಸಂಜೆ 6ರಿಂದ 7 ಗಂಟೆ ಒಳಗಡೆ ನಾವು ಬೆಳಗಾವಿ ಪೊಲೀಸ್ ಕ್ಯಾಂಪ್ ಪೊಲೀಸ್ ಠಾಣೆಯಲ್ಲಿ ನಾವು ವ್ಯಾಪ್ತಿಗೆ ಹೋಗಿ ಅಲ್ಲಿ ಜಾತಿ ನಿಂದನೆ ಪ್ರಕರಣದ ಕಾಯ್ದೆಯಡಿ ಪ್ರಕರಣ ದಾಖಲಿಸಿ ramesh katti ಅವ್ರ ಮೇಲೆ ನಾವು ದೂರನ್ನು ಕೊಟ್ಟಿದ್ದೀವಿ. ಮತ್ತು ನಿನ್ನೆ ಒಂದು ಏನಿಲ್ಲ ಅಂದ್ರೂ ಕೂಡ ಅತಿ ವೇಗದಲ್ಲಿ ನಮಗೆ FIR ಕಾಪಿಯನ್ನು ಕೊಟ್ಟಿದ್ದಾರೆ ಅವರು. ಆ ಸಮಯದಲ್ಲಿ ನಮ್ಮ ಎಲ್ಲ ಮಾಧ್ಯಮ ಮಿತ್ರರು ಬಂದು ಸಹಕರಿಸಿ ನಮ್ಮ ಮಾಧ್ಯಮದಲ್ಲಿ FIR copy ಆಗಿರ್ಬೋದು ಪ್ರತಿಯೊಂದನ್ನು ಕೂಡ ಪ್ರತಿಯೊಬ್ಬರು ತಲುಪಿಸುವಂಥ ಕೆಲಸವನ್ನು ಮಾಡಿದ್ದೀರಾ. ಮತ್ತು ಈ FIR copy ramesh katti ಅವ್ರನ್ನ ಈ ಏನು ಅಟ್ರಾಸಿಟಿ ಕಾಯ್ದೆಯಡಿ ನಾವು ಪ್ರಕರಣ ದಾಖಲಿಸಿದ್ದು, ಇದನ್ನು ನೀವು ಈ ಕೇಸನ್ನು ಲೂಸ್ ಮಾಡೋ ಅವಶ್ಯಕತೆ ಇಲ್ಲ ನೀವು. ಯಾಕಂದ್ರೆ ಕೇಸು ಭಾಳ ಸಾಕ್ಷ್ಯಾಧಾರಗಳು ಕೂಡ ಸ್ಟ್ರಾಂಗ್ ಅದಾವ. ಆತ ಮಾತಾಡಿದ್ದು ಕೂಡ ಇಡೀ ರಾಜ್ಯದ ಜನತೆಗೆ ಮುಜುಗರ ಉಂಟು ಮಾಡುವಂಥ ಕೆಲಸವನ್ನು ಮಾಡಿದಾರ. ಸರ್ವ ಸಮುದಾಯಕ್ಕೂ ಕೂಡ ಆ ramesh katti ಅವರು ಬೇಸರಾಗಿದ್ದಾರೆ. ಯಾಕಂದ್ರೆ ಏನೆಲ್ಲ ಮಾತಾಡ್ತಾ ಬಂದ್ರು ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಕುಟುಂಬದ ಬಗ್ಗೆ ಜಾರಕಿಹೊಳಿ ಅಂದ್ರೆ ಯಾಕೆ ಟಾರ್ಗೆಟ್ ಮಾಡಿದಂದ್ರೆ ವಾಲ್ಮೀಕಿ ನಾಯಕ ಸಮುದಾಯ ಅನ್ನೋ ನಿಟ್ಟಿನಲ್ಲಿ ಅವ್ರನ್ನ ಈ ರೀತಿ ಟಾರ್ಗೆಟ್ ಮಾಡಿ ಅವರು ಏನೇನೋ ಮಾತಾಡ್ತಾ ಬಂದ್ರು. ನಮ್ಗೆ ಎಷ್ಟೇ ಆಕ್ರೋಶ ಬಂದ್ರು ಕೂಡ ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಅವರ ಒಂದು ಸಹನೆ, ಅವರ ಒಂದು ಇರುವಂತ ಅವರಲ್ಲಿ ಇರುವಂತ ಸಿದ್ಧಾಂತ, ಮತ್ತೆ ಸರ್ ನಮ್ಮ ಎಲ್ಲ ಪಕ್ಷಾತೀತವಾಗಿ ಯಾವುದೇ ನಮ್ಮ ಸಮುದಾಯದ ನಾಯಕರಾಗಿರಲಿ ಅವರಿಗೆ ತುಳಿಯುವಂಥದ್ದಾಗಿರ್ಬೋದು, ಮತ್ತು ಈ ರೀತಿ ಸಮುದಾಯವನ್ನ ಕೆಳಮಟ್ಟದಲ್ಲಿ ನೋಡುವಂತ ಇಂಥ ನೀಚ ಬುದ್ಧಿ ಇರುವಂತ ನಾಯಕರಿಗೆ ಬುದ್ಧಿ ಕಲಿಯುವ ನಿಟ್ಟಿನಲ್ಲಿ ನಿನ್ನ ಪ್ರಕರಣ ದಾಖಲು ಮಾಡಿದ್ದೀವಿ. ಮತ್ತೆ ಆದಷ್ಟು ಬೇಗ ಅವರ ಬಂಧನ ಆಗಬೇಕು, ಯಾವುದೇ ಕಾರಣಕ್ಕೂ ಅವರಿಗೆ ಜಾಮೀನು ಸಿಗಬಾರ್ದು.
ಕ್ಯಾಂಪ್ ಪೊಲೀಸ್ ಠಾಣೆ ಆಗಿರ್ಬೋದು ಮತ್ತು ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯ ಮತ್ತು ಕೋರ್ಟ್ ನ್ಯಾಯಾಲಯ ನಮಗೆ ಸಮುದಾಯಕ್ಕೆ ನ್ಯಾಯ ಕೊಡಿಸೋದು ಕೆಲಸ ಆಗಬೇಕು. ಇಲ್ಲಾಂದ್ರೆ ಬೀದಿಗಿಳಿದು ಉಗ್ರವಾದ ಹೋರಾಟ ಮಾಡ್ತೀವಿ. ಇಡೀ ರಾಜ್ಯಾದ್ಯಂತ ಹೋರಾಟ ಕರೆ ಕೊಟ್ಟಿದ್ದಾಗಿದೆ. ಎಲ್ಲ ರಾಜ್ಯದಲ್ಲೂ ತಾಲೂಕುಗಳು ಕೂಡ, ನಮ್ಮ ರಾಜ್ಯದಲ್ಲಿ ಎಲ್ಲ ಜಿಲ್ಲೆ ತಾಲೂಕುಗಳು ಕೂಡ ಹೋರಾಟ ಪ್ರಾರಂಭ ಆಗಿದೆ. ಇನ್ನೂ ಹೋರಾಟ ನಿರಂತರ ಸಾಗ್ತದ. ramesh katti ಅವರ ಬಂಧನ ಆಗೋವರೆಗೂ ಸಮುದಾಯ ಹಿಂದೆ ಸರಿಯಂಗಿಲ್ಲ. ಇವತ್ತು ತಾವು ಗಮನಿಸ್ತಾ ಇದ್ದೀರಾ, ಬೆಳಗಾವಿ ಜಿಲ್ಲಾ ಇವತ್ತು ನಮ್ಮ ಸಮುದಾಯ ಎಲ್ಲ ಮುಖಂಡರು ಇವತ್ತು ಸುರೇಶ್ ಗವನವರಾಗಿರ್ಬೋದು, ಮತ್ತೆ ನಮ್ಮ ಶೇಖರ್ ಕಾಳೆಯವರಾಗಿರ್ಬೋದು, ಮಂಜುನಾಥ್ ಚಿಕ್ಕಲ್ದಿನಿಯವರಾಗಿರ್ಬೋದು, ಮತ್ತೆ ನಮ್ಮ ಹಿರಿಯ ಮುಖಂಡರಂತ ಬಾಳೇಶಣ್ಣ ದಾಸನಟ್ಟಿ ಅವರಾಗಿರ್ಬೋದು, ಮತ್ತೆ ಇನ್ನು ಹಲವು ನಾಯಕರು ಇವತ್ತು ನಮ್ಮ ಜೊತೆಗೆ ಉಪಸ್ಥಿತರಿದ್ದಾರೆ. ಇಲ್ಲಿ ಬರೀ ನಾಯಕರನ್ನಿದ್ದಾರೆ, ಪ್ರತಿಯೊಬ್ಬರ ಹಿಂದೆ ಕೂಡ ಅವರವರ ತಂಡ ಇದೆ, ಸಮುದಾಯ ಇದೆ, ಅವರ ಶಕ್ತಿ ನಿಮಗೆ ಗೊತ್ತಿಲ್ಲ. ಅವ್ರನ್ನ ಆಕ್ರೋಶಕ್ಕೆ ಇಷ್ಟು ಈಡಾಗಿ ಮಾಡಿದ್ರೆ ನೀವು ನಮ್ಮ ಈ ಎಲ್ಲ ನಾಯಕರು ಕೂಡ ಬೀದಿಗೆ ಇಳಿದ್ರೆ ramesh katti ಅವರನ್ನ ಬೆವರಿಸುವಂತ ಕೆಲಸನ ನಾವು ಮಾಡ್ತೀವಿ. ಇದಕ್ಕೆ ಯಾವುದೇ ಕೇಂದ್ರ ಸರ್ಕಾರ ಇರಲಿ, ಅವ್ರ ರಾಜ್ಯ ಸರ್ಕಾರ ಇರಲಿ, ಯಾರೇ ಇರಲಿ, ಅವ್ರನ್ನ ಉಳಿಸುವಂತ ಕೆಲಸ ಆಗ್ಬಾರ್ದು. ಆಗಿದ್ದೇ ಆದಲ್ಲಿ ಇಡೀ ರಾಜ್ಯದಲ್ಲಿ ಅಂತ ನಾಲಾಯಕರಿಗೆ ಬುದ್ಧಿ ಕಲಿಸುವಂತ ಕೆಲಸ ಸರ್ವ ಸಮುದಾಯದ ಜನ ಮಾಡ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಈಗ ನೀವು ವಾಲ್ಮೀಕಿ ಸಮುದಾಯದ ಜಾರಕಿಹೊಳಿ ಬಗ್ಗೆ ಹೇಳಿದ್ರೆ, ಅವರು ಎಲ್ಲ ಬೇರೆ ಜಾತಿಯವರನ್ನ ಪ್ರಾಮುಖ್ಯತೆ ಕೊಟ್ಕೊಂಡು ಗೌರವ ಕೊಟ್ಕೊಂಡು ಜಿಲ್ಲಾ ರಾಜಕಾರಣದಲ್ಲಿ ಎಲ್ಲರೂ ಅಭಿವೃದ್ಧಿ ಸಂಸ್ಕಾರ.
ಈಗ ಬ್ರದರ್, FIR ಈಗ
ಆ ನಿಟ್ಟಿನಲ್ಲಿ ಈ ಸಮುದಾಯಕ್ಕೆ ಯಾಕೆ ಈಗ ಈ ಕೆಳಮಟ್ಟದ ಮಾತು ಬರ್ತಾವ?
ಯಾಕಂದ್ರೆ ಈಗ ಪ್ರತಿಷ್ಠಿತ ನಾಯಕರು ಏನು ಉನ್ನತ ಸ್ಥಾನದಲ್ಲಿದ್ದಾರೆ, ಮತ್ತೆ ಹಿಂದೆಲ್ಲ ನಾಳೆ ಮುಖ್ಯಮಂತ್ರಿ ಆಗೋರಾಗಿರ್ಬೋದು, ಒಂದು ಒಳ್ಳೆ ಉನ್ನತ ಸ್ಥಾನದಲ್ಲಿ ಇರುವಂಥವ್ರು ವಾಲ್ಮೀಕಿ ನಾಯಕ ಸಮುದಾಯದ ರಾಜಕಾರಣಿಗಳಿದ್ದಾರೆ. ಈಗ ನಮ್ಮ ಸಮುದಾಯದಲ್ಲಿ ಬಿಜೆಪಿಲಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಆದ್ರೆ ಅವರನ್ನ ಹತ್ತಿಕ್ಕುವಂಥ ಕೆಲಸ ನಾಳೆ ಇವ್ರು ಏನಾದರೂ ಮುಖ್ಯಮಂತ್ರಿ ಆಗಿಬಿಟ್ರೆ ನಮ್ದು ಯಾವುದೇ ರೀತಿ ಅಲ್ಲಿ ಅಸ್ತಿತ್ವ ಇರೋದಿಲ್ಲ, ನಾವು ಬೆಳೆಯೋಕ್ಕಾಗುವುದಿಲ್ಲ, ನಮ್ಮ ಅವರು ಮುಂದೆ ಬಂದ್ಬಿಟ್ರೆ ಸಮುದಾಯ ರಕ್ಷಣೆ ಆಗ್ತದೆ. ಎಲ್ಲ ಹಲವಾರು ಇಂಟೆನ್ಷನ್ ಅವರಲ್ಲಿ ಇದಾವ. ಅದಕ್ಕಾಗಿ ಅವ್ರನ್ನ ರಾಜಕೀಯವಾಗಿ ಅವ್ರನ್ನ ಇದು ಮಾಡಬೇಕು. ಮತ್ತೆ ಸಮುದಾಯಕ್ಕೆ ಏನು ಉಳಿದ ಸಮುದಾಯ, ಈಗ ವಾಲ್ಮೀಕಿ ನಾಯಕ ಸಮುದಾಯ ಹೊರತುಪಡಿಸಿ ಇನ್ನು ಉಳಿದ ಸಮುದಾಯದ ಜನರಿಗೆಲ್ಲ ಈ ನಮ್ಮ ನಾಯಕರು ಕೆಟ್ಟಾಗಬೇಕು ಅನ್ನೋ ಕಾರಣಕ್ಕಾಗಿ, ಅವ್ರನ್ನ ಕೆಟ್ಟ ದೃಷ್ಟಿಯಲ್ಲಿ ನೋಡ್ಬೇಕು ಅನ್ನೋ ಕಾರಣಕ್ಕಾಗಿ ಈ ರೀತಿ ನೀಚ ಬುದ್ಧಿಗಳಿಂದ ಜಾತಿ ಹೊರಿತು ಅಂತಂದು ನಮ್ಮ ಸಮುದಾಯದ ಮಧ್ಯೆ ಇವರು ಬಿರುಕುಂಟು ಮಾಡೋದು ಕೆಲಸವನ್ನು ramesh katti ಅವ್ರು ಮಾಡ್ತಾ ಇದ್ದಾರೆ.
ಜಾತಿ ಹೊರೆ ತರ.
ಇದನ್ನ ಹುಕ್ಕೇರಿ ತಾಲೂಕಿನ ನಮ್ಮ ಸರ್ವ ಸಮುದಾಯದ ನಾಯಕರು, ಜನಾಂಗ ಎಲ್ಲರೂ ಕೂಡ ಇದನ್ನ ತಮ್ಮ ತಲೆಯಲ್ಲಿ ಇಟ್ಕೊಂಡು ಇಂಥ ನಿಮ್ಮ ಈ ಏನು ramesh katti ಅವರಿದಾರ, ಇಂಥವ್ರಿಗೆ ಬುದ್ಧಿ ಕಲಿಸುವಂತ ಕೆಲಸವನ್ನ ನಾವು ಪ್ರತಿಯೊಬ್ಬರು ಮಾಡ್ಬೇಕಾಗಿದ್ದು ನಮ್ಮ ಎಲ್ಲರ ಜವಾಬ್ದಾರಿ ಅದು.
ಅವಾಜ ಶಬ್ದ ಬಳಸಿದ ಕತ್ತಿ ಅವರಿಗೆ, ಅವಾಜ ಶಬ್ದ ಬಳಸಿದ ಕತ್ತಿ ಅವರಿಗೆ ಬೇಕೇ ಬೇಕು.